ಉತ್ತರಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸರ್ಕಾರ ಕೋಟಿಗಟ್ಟಲೆ ಹಣ ಸುರಿಯುತ್ತಿದ್ದರೂ ಸಮರ್ಪಕ ನಿರ್ವಹಣೆ ಇಲ್ಲದೆ ಸರ್ಕಾರಿ ಹಣ ಪೋಲಾಗುತ್ತಿದೆ. ಈ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಮುರುಡೇಶ್ವರದ ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನದಲ್ಲಿ ಸಮರ್ಪಕ ನಿರ್ವಹಣೆ ಇಲ್ಲದೆ ಪಾಳು ಬೀಳುವ ದುಸ್ಥಿತಿ ಎದುರಾಗಿದೆ.
ಹೌದು, ಸರ್ಕಾರ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಎಷ್ಟೇ ಕೋಟಿ ರೂಪಾಯಿ ಖರ್ಚು ಮಾಡಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡರೂ ಸಮರ್ಪಕ ನಿರ್ವಹಣೆ ಇಲ್ಲದೆ ಹೋದರೆ ಕೆಲವೇ ವರ್ಷಗಳಲ್ಲಿ ಆ ಕಾಮಗಾರಿ ಪಾಳು ಬಿದ್ದು ಶಿಥಿಲಾವಸ್ಥೆ ತಲುಪುವುದು ಗ್ಯಾರಂಟಿ. ಅದರಂತೆ ಮುರುಡೇಶ್ವರದಲ್ಲಿ ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನವನ್ನು ಅರಣ್ಯ ಇಲಾಖೆ ನಿರ್ಮಿಸಿದೆ. ಸುಮಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಉದ್ಯಾನವನ್ನು ಆಗಿನ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ವಿ. ದೇಶಪಾಂಡೆ ಲೋಕಾರ್ಪಣೆಗೊಳಿಸಿದರು. ವೃಕ್ಷಗಳ ನೈಸರ್ಗಿಕ ಸೌಂದರ್ಯದ ಜೊತೆಗೆ ವಿವಿಧ ಬಗೆಯ ಗಿಡಮರಗಳನ್ನು ಬೆಳೆಸಲಾಗಿತ್ತು. ಸಿಂಗಳಿಕ ಸೇರಿದಂತೆ ಕೆಲ ಪ್ರಾಣಿಗಳ ಕಲಾಕೃತಿ ಜೊತೆಗೆ ಕೆಲ ಪ್ರಮುಖ ವೃಕ್ಷಗಳ ಬಗ್ಗೆ ಮಾಹಿತಿ ತಿಳಿಸುವ ಬೋರ್ಡ್ಗಳು ಮತ್ತು ಸಸ್ಯೋದ್ಯಾನದಲ್ಲಿ ಬೆಳೆಸಲಾದ ಔಷಧಿ ಸಸ್ಯಗಳ ಕುರಿತು ಮಾಹಿತಿ ನೀಡುವ ಬೋರ್ಡ್ಗಳನ್ನು ಅಳವಡಿಸಲಾಗಿತ್ತು. ಪ್ರವಾಸಿಗರನ್ನ ಆಕರ್ಷಿಸಲು ಫುಟ್ಪಾತ್ ವ್ಯವಸ್ಥೆ, ಕುಡಿಯುವ ನೀರು, ಸುಸಜ್ಜಿತ ಶೌಚಾಲಯ, ಸಿಸಿ ಕ್ಯಾಮೆರಾಗಳ ಕಣ್ಗಾವಲು ಸೇರಿದಂತೆ 7 ಎಕರೆ ಪ್ರದೇಶದಲ್ಲಿ ಪರಿಸರ ಪ್ರೇಮಿಗಳನ್ನು ಆಕರ್ಷಿಸುವ ಕೆಲ ವ್ಯವಸ್ಥೆಗಳನ್ನು ಕಲ್ಪಿಸಿದ್ರು. ಅಲ್ಲದೆ ಈ ಉದ್ಯಾನದ ನಿರ್ವಹಣೆಗಾಗಿ ಗುತ್ತಿಗೆಯನ್ನ ಕೂಡ ನೀಡಲಾಗಿತ್ತು. ಹಾಗಾಗಿ ಆ ಗುತ್ತಿಗೆದಾರರ ಈ ಉದ್ಯಾನವನ್ನ ನೋಡಲು ಬರುವ ಪ್ರವಾಸಿಗರಿಂದ 20 ರೂಪಾಯಿ ಶುಲ್ಕ ವಸೂಲಿ ಮಾಡಲಾಗುತ್ತಿದೆ. ಆದರೆ ಈ ಉದ್ಯಾನ ಲೋಕಾರ್ಪಣೆಗೊಂಡ ಕೆಲ ವರ್ಷಗಳಲ್ಲೇ ಅವಸಾನದ ಹಾದಿ ಹಿಡಿಯುವಂತಾಗಿದೆ. ಉದ್ಯಾನದ ಸಮರ್ಪಕ ನಿರ್ವಹಣೆ ಮಾಡದೇ ಇರುವುದರಿಂದ ಸಿಸಿ ಕ್ಯಾಮೆರಾಗಳು ಹಾಳಾಗಿವೆ. ಪ್ರವಾಸಿಗರು ಕೂರುವ ಆಸನಗಳು ಶಿಥಿಲಾವಸ್ಥೆ ತಲುಪುತ್ತಿವೆ. ಶೌಚಾಲಯ ಗಬ್ಬೆದ್ದು ನಾರುವ ಜೊತೆಗೆ ನೀರಿನ ಸಂಪರ್ಕ ಕಡಿತಗೊಂಡಿದೆ. ವಿವಿಧ ಪ್ರಾಣಿಗಳ ಕಲಾಕೃತಿಗಳಿಗೂ ಹಾನಿಯಾಗಿದೆ. ವಿವಿಧ ಪ್ರಭೇದಗಳ ಗಿಡಮರಗಳ ಮಾಹಿತಿ ತಿಳಿಸುವ ಬೋರ್ಡ್ಗಳು ಚೆಲ್ಲಾಪಿಲ್ಲಿಯಾಗಿವೆ. ಕೆಲವು ಬಿದ್ದು ಹೋಗಿದ್ದರೆ ಇನ್ನು ಕೆಲವು ನಾಪತ್ತೆಯಾಗಿವೆ. ಉದ್ಯಾನವನದ ತುಂಬೆಲ್ಲ ಗಿಡಗಂಟಿಗಳು ಬೆಳೆದು ಸರೀಸೃಪಗಳ ಆಶ್ರಯ ತಾಣವಾಗಿದೆ. ಇತ್ತೀಚೆಗೆ ಈ ಉದ್ಯಾನವನದಲ್ಲಿ ಹಾವು ಕಾಣಿಸಿಕೊಂಡು ಪ್ರವಾಸಿಗರು ಕಂಗಾಲಾದ ಪ್ರಸಂಗ ಕೂಡ ನಡೆದಿತ್ತೆಂಬ ಮಾಹಿತಿ ಇದೆ. ಸಮರ್ಪಕ ನಿರ್ವಹಣೆ ಇಲ್ಲದೆ ಸಾಲು ಮರದ ತಿಮ್ಮಕ್ಕನ ಹೆಸರಿಟ್ಟಿರುವ ಈ ವೃಕ್ಷ ಉದ್ಯಾನ ಪಾಳು ಬೀಳುತ್ತಿದ್ದರೂ ಪ್ರವಾಸಿಗರಿಂದ ಶುಲ್ಕ ವಸೂಲಿ ಮಾತ್ರ ನಿಂತಿಲ್ಲ. ಉದ್ಯಾನಕ್ಕೆ ಬರುವ ಪ್ರತಿ ಪ್ರವಾಸಿಗನಿಂದಲೂ 20 ರೂಪಾಯಿ ಶುಲ್ಕ ವಸೂಲಿ ಮಾಡಲಾಗುತ್ತದೆಯೇ ಹೊರತು ಉದ್ಯಾನವನ್ನು ಸುಸ್ಥಿತಿಯಲ್ಲಿರಿಸುವ ಕಾರ್ಯ ಮಾಡದೇ ಇರುವುದು ಅರಣ್ಯ ಇಲಾಖೆಯ ಅಸಮರ್ಪಕ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಅಲ್ಲದೆ ಈ ಶುಲ್ಕ ವಸೂಲಿ ಮಾಡುವ ವ್ಯಕ್ತಿ ಪ್ರವಾಸಿಗರಿಂದ ಹಣ ಪಡೆಯುತ್ತಾರೆಯೇ ಹೊರತು ರಸೀದಿ ಕೊಡುವುದಿಲ್ಲ. ಕೇಳಿದರೆ ರಸೀದಿ ನೀಡುವ ಮಷೀನ್ ಸರಿ ಇಲ್ಲ ಎಂದು ತಿಳಿಸುವ ಈ ಗುತ್ತಿಗೆ ಸಿಬ್ಬಂದಿ ಬಹುಶಃ ಈ ವಸೂಲಿ ಹಣದಿಂದ ಅವನ ವೇತನಕ್ಕೆ ಸರಿದೂಗಿಸಿಕೊಳ್ಳುತ್ತಾನೆಯೇ ಹೊರತು ಉದ್ಯಾನವನ್ನು ಸ್ವಚ್ಛವಾಗಿಡುವ ಕಾರ್ಯ ಕೂಡ ಸರಿಯಾಗಿ ಮಾಡುತ್ತಿಲ್ಲ ಎಂದು ಪ್ರವಾಸಿಗರಾದ ಸುಧಾಕರ್ ನಾಯ್ಕ್ ಮತ್ತು ಅಗ್ನೆಲ್ ರೋಡ್ರಿಗಸ್ ಆರೋಪಿಸಿದ್ದಾರೆ.
ಇದು ಈ ಮುರುಡೇಶ್ವರದ ಇದು ಸಾಲು ಮರದ ತಿಮ್ಮಕ್ಕ ಇದು ವೃಕ್ಷ ಉದ್ಯಾನವನ. ಇಲ್ಲಿ ಏನಾದ್ರು ಕೇಳಿದ್ರೆ ಇಲ್ಲಿ ಮೇಂಟೆನೆನ್ಸ್ ಇಲ್ಲ.
ಇಲ್ಲಿ ಇವರು ಅಧಿಕಾರಿಗಳು ಕೇಳಿದ್ರೆ ಅದು ಹಣ ಬಿಡುಗಡೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಹೇಳ್ತಾರೆ. ಅಲ್ಲಿ ನೋಡ್ರೆ ಒಂದೊಂದು ಟಾಯ್ಲೆಟ್ ಸಹ ನೀರಿಲ್ಲ, ಮತ್ತಲ್ಲಿ ಎಲ್ಲ ಕರಡ ಎಲ್ಲ ಮುಚ್ಚೋಗಿದೆ. ಒಳಗೆ ದನ ಬರ್ತಾ ಇದೆ. ದನ ಬಂದ ಕಣ ಆ ಒಂದು ಗಿಡ, ಈ ಸಾಲುಮರ ತಿಮ್ಮಕ್ಕ ಹೆಸರಿನಲ್ಲಿ ಒಂದು ಗಿಡ ನೆಡ್ತಾರೆ, ಅದನ್ನು ತಿಂತಾ ಇದೆ. ಇದು ಆದಷ್ಟು ಬೇಗ ಒಂದು ಕ್ರಮ ತಗೊಳ್ಬೇಕು. ಇಲ್ಲಿ ನೋಡ್ರೆ CC camera ಕಟ್ಟಾಗಿ ಬಿದ್ದಿದೆ. ಮತ್ತು ಮೊನ್ನೆ ಅವ್ರು ಹೇಳಿದ್ರೆ ಒಂದು ಹಾವು ಹಿಡ್ಕೊಂಡು ಹೋಗಿದ್ದಾರೆ ಅಂತ. ಈಗೆಲ್ಲ ಈಗ ಮತ್ತೆ ಹಣ ತಗೊಳ್ತಾರೆ, ಇಲ್ಲಿ ಹಣ ತಗೊಳ್ತಾರೆ, ರಿಸಿಟ್ ಇಲ್ಲ, ಮಿಷಿನ್ ಹಾಳಾಗೋದು, ಮಿಷಿನ್ ಹಾಳಾಗಿದೆ. ಈಗ ಏನಾಯ್ತು ಕೇಳಿದ್ರೆ ರಿಪೇರಿ ಕೊಟ್ಟು ಬರ್ತಾರ ಅಂತ. ಈಗ ಒಂದಕ್ಕೊಂದು ಈಗ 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 ಸಬೂಬು ಹೇಳ್ತಾ ಇದ್ದಾರೆ, ಅಲ್ಲಿ ದುಡ್ಡು ಬಿಡುಗಡೆ ಆಗಲ್ಲ ಹೇಳ್ತಾರೆ. ಇದು ಸಾರ್ವಜನಿಕರು ಏನು ಇದು ಮಾಡ್ತಾ ಇದ್ದಾರೆ, ಇವರು ಹಣ ತಗೊಳ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರತಿಯೊಂದು ಕಾರಣ ಹೇಳ್ತಾರೆ. ಇದು ಆದಷ್ಟು ಬೇಗ ಇದನ್ನು ಸ್ವಚ್ಛತೆ ಮಾಡಿ ಒಂದು ಈ ಸಾರ್ವಜನಿಕ ಅನುಕೂಲ ಮಾಡ್ಕೊಡ್ಬೇಕು. ಸುಮ್ಮನೆ ನೀವು ದುಡ್ಡು ತಗೊಂಡು ನೀವು ಅದನ್ನ ರಿಸಿಟ್ ಇಲ್ಲದೆ ಕೊಡೋದು, ಮತ್ತೆ ಯಾವುದೋ ಒಂದು ವ್ಯವಸ್ಥೆ ಇಲ್ಲದೆ ಇಲ್ಲಿ ಹೆಂಗೆ ಬರ್ತಾರೆ? ಹಾಗಾಗಿ ಕೂಡಲೇ ಇದ್ರ ಬಗ್ಗೆ ಒಂದು ಕ್ರಮ ತಗೊಳ್ಬೇಕು.
ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ನಿರ್ಮಿಸಲಾದ ಈ ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನ ಈ ರೀತಿ ಪಾಳು ಬೀಳುತ್ತಿರುವುದನ್ನು ಗಮನಿಸಿದರೆ ಎಂಥ ಪ್ರವಾಸಿಗನಿಗಾದರೂ ಬೇಸರ ಮೂಡುವುದು ಸಾಮಾನ್ಯ. ಜನರ ತೆರಿಗೆ ಹಣವನ್ನ ಅಧಿಕಾರಿಗಳು ಇಂಥ ಯೋಜನೆಯ ಮೂಲಕ ವ್ಯರ್ಥ ಮಾಡುವ ಬದಲು ಜನಕಲ್ಯಾಣಕ್ಕೆ ಬಳಸುವುದು ಉತ್ತಮ. ಇಲ್ಲ ಇಂಥ ಉದ್ಯಾನವನ್ನು ಸುಸ್ಥಿತಿಯಲ್ಲಿಡುವಂತೆ ಅಗತ್ಯ ಕ್ರಮ ವಹಿಸುವ ಮೂಲಕ ಪ್ರವಾಸಿಗರನ್ನ ಸದಾ ಆಕರ್ಷಿಸುವ ಪ್ರವಾಸಿ ತಾಣವಾಗುವಂತೆ ಮಾರ್ಪಡಿಸಬೇಕೆಂಬುದು ಪ್ರವಾಸಿಗರ ಆಗ್ರಹವಾಗಿದೆ. ಒಟ್ಟಾರೆ ಅರಣ್ಯ ಇಲಾಖೆ ಈ ಉದ್ಯಾನದಲ್ಲಿರುವ ಅವ್ಯವಸ್ಥೆಗಳನ್ನೆಲ್ಲ ಸರಿಪಡಿಸಿ ಪ್ರವಾಸಿಗರನ್ನ ಆಕರ್ಷಿಸುವಂತೆ ಕ್ರಮ ಕೈಗೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Murudeshwar.